ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮನೇಲಿ ನವರಾತ್ರಿ 5ನೇ ದಿನ ತಾಯಿ ಚಾಮುಂಡೇಶ್ವರಿ ಅಮ್ಮನವ್ರನ್ನ ತುಂಬ ಸರಳವಾಗಿ ಸ್ಕಂದ ಮಾತಾ ರೂಪದಲ್ಲಿ ಯಾವ ರೀತಿ ಪೂಜಿಸ್ತೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಪ್ರತಿದಿನ ಬೇಗ ಎದ್ದು ಪೂಜೆ ಮಾಡೋ ರೀತಿ ಇವತ್ತು ಕೂಡ ತುಂಬ ಬೇಗ ಎದ್ದು ಅಮ್ಮನವ್ರಿಗೆ ಹಾಗೆ ರಾಯರಿಗೆ ಪೂಜೆನ ಸಲ್ಲಿಸ್ದೆ. ನಾನಿವತ್ತು ದುರ್ಗಾ ಸ್ತೋತ್ರನ ಹೇಳಿದೆ ಅಮ್ಮನವ್ರ ಮುಂದೆ. ತುಂಬ ದಿನಗಳಿಂದ ಕಲಿತಾ ಇದ್ದೆ, ಚಿಕ್ಕ ಚಿಕ್ಕ ಮಿಸ್ಟೇಕ್ಗಳಿದೆ, ಬಟ್ ಏನೋ ಕಲಿಯೋ ಪ್ರಯತ್ನ ಅಲ್ವಾ, ತಪ್ಪಿದ್ರೆ ಭಗವಂತ ಕ್ಷಮಿಸ್ತಾರೆ ಅನ್ನೋದು ನನ್ನ ಭಾವನೆ. ಓಂ ಜಾತವೇದಸೇ ಸುನವಾಮ ಸೋಮ ಮರಾತಿ ಯತೋ ನಿದಹಾತಿ ವೇದಃ ಸನಃ ಪರಿಷಗತಿ ದುರ್ಗಾಣಿ ವಿಶ್ವಾ ನಾವೇಮ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾ ತಪಸಾ ಜ್ವಲಂತಿಂ ವೈರೋಚನಿಂ ಕರ್ಮಫಲೇಷು ಜುಷ್ಟಾಂ ದುರ್ಗಾಂ ದೇವೀಗಂ ಶರಣಮಮ ಪ್ರಪದ್ಯೆ. ಸುತರಸಿ ತರಸೇ ನಮಃ. ಅಗ್ನೇ ತ್ವಂ ಪಾರಯ ನವ್ಯೋ ಅಸ್ಮಾನ್ ಸ್ವಸ್ತಿಭಿರತಿ ದುರ್ಗಾಣಿ ವಿಶ್ವಾ ಪೂಷ್ವ ಪೃಥ್ವೀ ಬಹುಲಾ ನ ಊರ್ವಿ ಭವಾಯ ತೋಕಾಯ ತನಯಾಯ ಶಯ್ಯೋ ವಿಶ್ವಾನೀನೋ ದುರ್ಗಃ ಜಾತವೇದಃ ಸಿಂಧುಂ ನನಾವ ದುರಿತಾತಿ ಪಶ್ಯಿ. ಅಗ್ನಿ ಅತ್ರಿವನ್ಮನಸಾ ಗೃಣಾನೋ ಸ್ಮೋಕಂ ಬೋಧವಿತ್ತಾತನೂನಾಂ ಭೃತಗಾಂ ಜಿತಗಂ ಸಹಮಾನಮಗ್ರಮಗ್ನಿಗುಂ ಹುವೇಮ ಪರಮಾತ್ ಸನಕ್ಸತ್ ಸನಃ ಪರಿಷಗತಿ ದುರ್ಗಾಣಿ ವಿಶ್ವಾಕ್ಷಾಮದ್ದೇವೋ ಅತಿದುರಿತಾತ್ಯಗ್ನಿಃ ಪ್ರಜ್ಞೋಷಿಕಮಿಡ್ಯೋ ಅಧ್ವರೇಶ ಸನಾಚ ಹೋತ ನವ್ಯತ್ಸ ಸತ್ಸಿ ಸ್ವಾಂಚಾಂಗೇ ತನುವಂ ಪ್ರಿಪ್ರಯಸ್ವ ಸಭ್ಯಂಚ ಸೌಭಗಮಾಯ ಜಸ್ವ ಗೋಭಿರ್ಜಷ್ಟಮಯಿಜೋ ನಿಷಿಕ್ತಂ ತವೇಂದ್ರ ವಿಷ್ಣುರಣು ಸಂಚರೇಮ ನಾಕಸ್ಯ ಮುಷ್ಟಮಭಿಸಂಹಸಾನೋ ವೈಷ್ಣವೀಂ ಲೋಕ ಇಹ ಮಾದಯಂತಾಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿ. ಮಂಗಳವಾರ ಮತ್ತು ಶುಕ್ರವಾರ ಅಮ್ಮನವ್ರ ಮುಂದೆ ಕೂತು ಈ ಸ್ತೋತ್ರನ, ದುರ್ಗಾ ಸ್ತೋತ್ರನ ಹೇಳೋದ್ರಿಂದ ತುಂಬ ಒಳ್ಳೆಯದು. ಕಷ್ಟ ಅನಿಸುತ್ತೆ ಕಲಿಯೋದಕ್ಕೆ. ನಾನು ಫೋನಲ್ಲಿ ಪ್ಲೇ ಮಾಡಿಕೊಂಡು ಕಲ್ತಿದ್ದು. ಅದಕ್ಕೂ ಮುಂಚೆ ನಾನು ಆಶ್ರಮಕ್ಕೆ ಹೋಗ್ತಿರುವಾಗ ಸ್ವಲ್ಪ ಸ್ವಲ್ಪ ಹೇಳ್ಕೊಟ್ಟಿದ್ರು. ಅದ್ರ ಜೊತೆಗೆ ಫೋನಲ್ಲಿ ಕೂಡ ನೋಡ್ಕೊಂಡು ನೋಡಿಕೊಂಡು ನಾನೇ ಹೇಳಬೇಕು ನವರಾತ್ರಿಗೆ ಅಂತ ಕಲಿತೆ. ಕೆಲವೊಂದೊಂದು ಮಿಸ್ಟೇಕ್ ಇದೆ. ನಾನೇನು ಅಂದ್ಕೊಳ್ತೀನಿ ಗೊತ್ತಾ, ಯಾವಾಗಲೂ ನಾವು ಬೇಕಂತ ತಪ್ಪನ್ನ ಹೇಳೋದಕ್ಕಿಂತ ದೇವ್ರ ಮುಂದೆ ಕಲಿತಾ ಕಲಿತಾ ತಪ್ಪು ಮಾಡಿದಾಗ ಅಮ್ಮನವರಾಗಲಿ ದೇವರಾಗಲಿ ಕ್ಷಮಿಸ್ತಾರೆ ಅನ್ನೋದು ನಾನು ತುಂಬ ನಂಬ್ತೀನಿ. ಹಾಗಾಗಿ ತಪ್ಪೋ ಸರಿನೋ ಹೇಳಬೇಕು ನವರಾತ್ರಿಲಿ ಅಂತ ಹೇಳ್ತಾ ಇದ್ದೀನಿ ಪ್ರತಿದಿನ. ಇವತ್ತು ಕ್ಲಿಪ್ಪಿಂಗ್ಸ್ನ ಹಾಕ್ತೇನೆ. ಹಾಗೆ ಮಧ್ಯಾಹ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ರಾಯರ ಹತ್ರ ಹೋದಾಗ ರಾಯರು ಕೂಡ ನನಗೆ ಆಶೀರ್ವಾದ ಮಾಡಿದ್ರು ಗುರುಸ್ತೋತ್ರ ಹೇಳೋ ಸಮಯದಲ್ಲಿ. ಆ ಕ್ಲಿಪ್ಪಿಂಗ್ಸ್ ಕೂಡ ನಾನಿಲ್ಲಿ ಹಾಕಿದ್ದೀನಿ.
ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.